ಅದೇನೋ ನೋಡಿ, ಟೈಮೇ ಸರಿ ಇಲ್ಲ ಅಂತ ಅನ್ಸುತ್ತೆ. ಇವಾಗಲೂ ನೆಟ್ವರ್ಕ್ ಇದೆಯೋ ಇಲ್ವೋ ಗೊತ್ತಾಗ್ತಿಲ್ಲ ನನಗೆ. ನಿಜವಾಗ್ಲೂ ನನಗೆ ತುಂಬ ಮನಸ್ಸಿಗೆ ಮತ್ತೆ ಬೇಜಾರಾಗ್ತಾ ಇದೆ. ಈ ವಿಷಯ ನಾನು ಖಂಡಿತವಾಗ್ಲೂ ಹೇಳಲೇಬೇಕು ನಿಮಗೆ, ಜಾಸ್ತಿ ದಿವಸ ಮುಚ್ಚಿಡೋಕ್ಕಾಗೋದಿಲ್ಲ. ತುಂಬ ಮನಸ್ಸಲ್ಲೇ ಈ ವಿಷಯ ಇಟ್ಕೊಂಡು ನನಗೆ ಒಬ್ಬನಿಗೆ ಇರೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನೀವು ನನಗೆ ಸಪೋರ್ಟ್ ಮಾಡ್ತೀರೋ ಅನ್ನೋ ಒಂದು ಭರವಸೆಯಲ್ಲಿ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಲೈವ್ ಬಂದು. ನನಗೂ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಇಷ್ಟು ವರ್ಷ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರಿ, ಈಗಲೂ ನನಗೆ ನಿಮ್ಮ ಸಪೋರ್ಟ್ ತುಂಬ ತುಂಬ ಇಂಪಾರ್ಟೆಂಟ್ ಇದೆ. ನೀವು ನನ್ನ ಕೈ ಬಿಡಲ್ಲ ಅನ್ನೋ ಒಂದು ಭರವಸೆಯಿಂದ ಇವಾಗ ಈ ವಿಷಯನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹೇಳಬೇಕು ಬೇಡವ ಅಂತಲೂ ಗೊತ್ತಾಗ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ, ನರ್ವಸ್ ಆಗ್ತಿದೆ ನನಗೆ. ಆದರೂ ಪರವಾಗಿಲ್ಲ, ಹೇಳ್ಬಿಡ್ತೀನಿ. ಅಂತ ಸೀರಿಯಸ್ ವಿಷಯ ಏನಿಲ್ಲ. ಏನು ಮಾಡಬೇಕು ಹಾಡು ರಿಲೀಸ್ ಆಗಿದೆ, ಸೂತ್ರಧಾರಿ ಸಿನಿಮಾದ ಎರಡನೇ ಹಾಡು. ಫಸ್ಟು ನನ್ನ ಡ್ಯಾಶ್ ಮಾಡ್ಕೊಳ್ಳೆ ಅಂತ ಒಂದು ಹಾಡು ರಿಲೀಸ್ ಆಗಿತ್ತು, ಅದೆಲ್ಲ ನೀವು ಇಷ್ಟಪಟ್ರಿ, ಅದನ್ನ ನನ್ನ ಆಲ್ಬಮ್ ಸಾಂಗ್ ಅಂತ ಕೂಡ ಅನ್ಕೊಂಡ್ರಿ. ಆದರೆ ಅದು ನನ್ನ ಆಲ್ಬಮ್ ಸಾಂಗ್ ಅಲ್ಲ. ಡ್ಯಾಶ್ ಹಾಡು ಸೂತ್ರಧಾರಿ ಸಿನಿಮಾದ ಮೊದಲನೇ ಹಾಡಾಗಿ ರಿಲೀಸ್ ಮಾಡಿದ್ವಿ. ಈಗ ಎರಡನೇ ಹಾಡು ರಿಲೀಸ್ ಮಾಡಿದೀವಿ, ಏನು ಮಾಡಬೇಕು ಅಂತ. ಟ್ರೆಂಡಿಂಗಲ್ಲಿ ಬರ್ಬೇಕಂದ್ರೆ ಏನ್ ಮಾಡಬೇಕು ಅಂತ ಸಾಂಗ್ ಮಾಡಿದ್ವಿ. ಇವಾಗ ಟ್ರೆಂಡಿಂಗ್ 4ಗೆ ಬಂದಿದೆ. ನಿಮ್ಮೆಲ್ಲರ ಪ್ರೀತಿ ಮತ್ತೆ ನೀವು ಮಾಡುವಂಥ ಒಂದು ಶೇರ್, ನೀವು ಮಾಡುವಂಥ ಒಂದು ಸಪೋರ್ಟಿಂದ ನಮ್ಮ ಟ್ರೆಂಡಿಂಗ್ 1ಗೆ ಬರೋಕ್ಕೆ ತುಂಬ ತುಂಬ ಸಹಾಯ ಆಗುತ್ತೆ. ದಯವಿಟ್ಟು ಯಾರ್ಯಾರು ಸಾಂಗ್ನ ಕೇಳಿಲ್ಲ, ಈಗಲೇ ಹೋಗಿ ಸಾಂಗ್ನ ಕೇಳಿ. ಏನು ಮಾಡಬೇಕು ಅಂತ A2 musically release ಆಗಿದೆ. ಆ್ಯಂಡ್ ಆ ಹಾಡನ್ನು ನೀವು ಇಷ್ಟ ಆದರೆ ಮಾತ್ರ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಇನ್ನೂ ಇಷ್ಟ ಆದರೆ ರೀಲ್ಸ್ ಮಾಡಿ. ಯಾರು ರೀಲ್ಸ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀರಾ, ಯಾರ ರೀಲ್ಸಿಗೆ ಜಾಸ್ತಿ ವ್ಯೂಸ್ ಬರುತ್ತೆ ವಿತಿನ್ 1 ಮಂತಲ್ಲಿ ನಾನು ಅವ್ರ ಮನೆಗೆ ಬರ್ತೀನಿ ವಿತ್ ಅ ಗಿಫ್ಟ್ ಗೆಸ್ಟ್ ಆಗಿ. ಖಂಡಿತವಾಗ್ಲೂ ಇದು ನನ್ನ ಪ್ರಾಮಿಸ್. ಯಾರ ರೀಲ್ಸ್ ಒಂದು ತಿಂಗಳೊಳಗಡೆ ಜಾಸ್ತಿ ವ್ಯೂಸ್ನ ಪಡ್ಕೊಳ್ಳುತ್ತೆ ಅವ್ರ ಮನೆಗೆ ನಾನೇ ಹುಡುಕೊಂಡು, ನಿಮ್ಮ ಮನೆ ಹುಡುಕೊಂಡು, ಅಡ್ರೆಸ್ ನೀವು ಕಳಿಸ್ಬೇಕು. ಖಂಡಿತವಾಗ್ಲೂ ನೀವು ಕಳಿಸೋ ನಿಮ್ಮ ಮನೆ ಅಡ್ರೆಸ್ಸಿಗೆ ನಾನು ಗಿಫ್ಟ್ ತಗೊಂಡು ಗೆಸ್ಟ್ ಆಗಿ ಬರ್ತೀನಿ. Don't miss this. And ಖಂಡಿತವಾಗ್ಲೂ ನಿಮ್ಮ ಪ್ರೀತಿ ಆಶೀರ್ವಾದ ನನಗೆ ತುಂಬ ತುಂಬ ಬೇಕು, ನಮ್ಮ ಇಡೀ ಎಂಟೈರ್ ಚಿತ್ರತಂಡಕ್ಕೂ ಬೇಕು. ನೀವು ನನ್ನ ಬಿಗ್ ಬಾಸಲ್ಲಿದ್ದಾಗ ಅಷ್ಟು ಸಪೋರ್ಟ್ ಮಾಡಿ ನಿಮ್ಮ ಮನೆ ಮಗನ್ ಥರ ನನ್ನ ನೋಡಿಕೊಂಡು ನನಗೆ ಓಟ್ ಹಾಕಿ ಗೆಲ್ಲಿಸಿದ್ರಿ. ಇವಾಗ ನಿಮ್ಮ ಮನೆ ಮಗ ಒಂದು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ, ಲೀಡ್ ಆ್ಯಕ್ಟರ್ ಆಗಿ. ಅವನ್ನ ಬಿಗ್ ಸ್ಕ್ರೀನಲ್ಲಿ ನೋಡುವಂತಹ ಒಂದು ಅವಕಾಶ ನನಗೆ ಕೊಟ್ಟಿದ್ದೀರಾ ನೀವು. ನಾಯಕ ನಟನಾಗಿ ನನ್ನನ್ನೇ ನಾನು ಬಿಗ್ ಸ್ಕ್ರೀನಲ್ಲಿ ನೋಡ್ಕೊಳ್ಳುವಂಥ ಅವಕಾಶ ನಿಮ್ಮಿಂದ ನನಗೆ ಬಂದಿದೆ ಹೊರತು ಬೇರೆಯವರಿಂದ ಅಲ್ಲ. ದಯವಿಟ್ಟು ನಿಮ್ಮ ಒಂದು ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಕೊಡಿ, ನಮ್ಮ ಎಂಟೈರ್ ಚಿತ್ರತಂಡ ಕೊಡಿ ಪ್ಲೀಸ್. ಏನು ಮಾಡಬೇಕು, ಹಾಡನ್ನು ಈಗಲೇ ಹೋಗಿ ಯೂಟ್ಯೂಬ್ನಲ್ಲಿ ನೋಡಿ, ಎಂಜಾಯ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. Thank you so much everybody. Bye, I love you all.